ಹೋರಾಟ
ಹೋರಾಟ.
ಎಲ್ಲಿ ತನಕ ಹೋರಾಟ?
ಎಲ್ಲ ತನಕ ಹೋರಾಟ.
ರಕ್ತವನ್ನು ಚೆಲ್ಲುತ್ತೇವೆ, ರಕ್ತವನ್ನು ಚೆಲ್ಲುತ್ತೇವೆ.
ನ್ಯಾಯವನ್ನು ಪಡೆಯುತ್ತೇವೆ, ನ್ಯಾಯವನ್ನು ಪಡೆಯುತ್ತೇವೆ.
ನಮ್ಮ ನಿವೇಶನ ನಮ್ಗೆ ಬೇಕೇ ಬೇಕು, ನ್ಯಾಯ ಬೇಕು.
ಬೇಕೇ ಬೇಕು, ನ್ಯಾಯ ಬೇಕು. ಜೈ ಭೀಮ್.
ಸಮತಾ
ಮಾಧ್ಯಮ ಮಿತ್ರರೇ, ಇಂದು MULBAGAL TALUK ಬೈರಕೂರು ಹೋಬಳಿ ಕಾಮಸಾನಹಳ್ಳಿ ಗ್ರಾಮದ ಸರ್ವೆ ನಂಬರ್ ಹದಿನೈದರಲ್ಲಿ ಗೋಮಾಳ ಇನ್ನೂರ ಐವತ್ತು ಎಂಟು ಎಕರೆ ಇರುತ್ತೆ. ಈ ಗೋಮಾಳದಲ್ಲಿ ಮೇಲ್ಕಂಡ ಬೈರಕೂರು ಹೋಬಳಿ ಕಾಮಸಾನಹಳ್ಳಿ ಗ್ರಾಮ ಸರ್ವೆ ನಂಬರ್ ಹದಿನೈದರಲ್ಲಿ ಗೋಮಾಳ, ಇದರಲ್ಲಿ ನಿವೇಶನಗಳು ನೀಡಬೇಕೆಂದು ದಿನಾಂಕ ಒಂಬತ್ತು ಒಂದು ಎರಡ್ ಸಾವಿರದ ಇಪ್ಪತ್ತೈದರಂದು ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನು ಸಲ್ಲಿಸಿರುತ್ತಾರೆ ನಮ್ಮ ಸಂಘಟನೆಯಿಂದ. ಇದರಲ್ಲಿ ಸುಮಾರು ರಾತ್ರೋರಾತ್ರಿ ಮರಗಳನ್ನು ಕಟಾವು ಮಾಡುತ್ತಾ ಒತ್ತುವರಿ ಮಾಡ್ತಾ ಇದ್ದಾರೆ. ಯಾರೋ ಈ ದುಡ್ಡಿನ ದರೋಡೆಕೋರರು ಅಂತಾರಲ್ವಾ, ಅವು ಭೂಮಾಫಿಗಳು. ಭೂಮಾಫಿಗಳು ಏನ್ ಮಾಡ್ತಾ ಇದ್ದಾರೆ, ರಾತ್ರೋರಾತ್ರಿ ಕಟಾವು ಮಾಡಿ ಅದನ್ನು ಒತ್ತುವರಿ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಇದರಿಂದ ಏನಪ್ಪಾ ಅಂದ್ರೆ ಇಲ್ಲಿ ಸುಮಾರು ಎಂಟರಿಂದ ಹತ್ತು ಗ್ರಾಮಸ್ಥರಿದ್ದಾರೆ. ಏನೋ ಅಲ್ಲಿ ನಿವೇಶನಗಳು ಬೇಕು ಅಂತ, ನಿವೇಶನಗಳು ಪಡಿಬೇಕು ಅಂತ ಹೇಳ್ಬಿಟ್ಟು ಎಂಟರಿಂದ ಹತ್ತು ಗ್ರಾಮಸ್ಥರು. ಅಂದ್ರೆ ಏನಪ್ಪಾ ಅಂದ್ರೆ ಬರ್ತಾ ಬರ್ತಾ ಪೀಳಿಗೆ ಹೆಚ್ಚಾಗ್ತಾ ಇರುತ್ತೆ. ಆ ಪೀಳಿಗೆ ಹೆಚ್ಚಾಗ್ತಾ ಹೆಚ್ಚಾಗ್ತಾ ಏನಂದ್ರೆ ಹಳ್ಳಿಗಳಲ್ಲಿ ಅಟ್ಲೀಸ್ಟ್ ಮನೆ ಕಟ್ಕೊಳ್ಳೋಕೆ ಜಾಗ ಇಲ್ಲ. ಅದಕ್ಕೋಸ್ಕರ ಈ ಸರ್ವೆ ನಂಬರ್ ಹದಿನೈದರಲ್ಲಿ ನಿವೇಶನ ಕೊಡ್ಬೇಕು ಅಂತ ಹೇಳಿ ಡಿ ಸಿ ಅವ್ರಿಗೆ, ಮಾನ್ಯ ತಹಸೀಲ್ದಾರ್ ಅವ್ರಿಗೆ ನಾವಿವತ್ತು ಈ ಅರ್ಜಿ ಮೂಲಕ ಅವ್ರಿಗೆ ತಿಳಿಸ್ತಾ ಇದೀವಿ. ದಯವಿಟ್ಟು ಇದನ್ನ ಸರ್ಕಾರಕ್ಕೆ ತಿಳಿಸಿ ಇದನ್ನ ನಿಮ್ಮ ಕಡೆಯಿಂದ ಸುಮಾರು ಗ್ರಾಮಸ್ಥರಿಗೆ ಅನುಕೂಲ ಆಗೋ ರೀತಿ ನೀವು ಮಾಡ್ಕೊಡ್ಬೇಕಂತ ತಮ್ಮಲ್ಲಿ ಮನವಿ ಮಾಡ್ತಾ ಇದೀವಿ. ಜೈ ಭೀಮ್.
ಸಮತಾ ಸೈನಿಕ ದಳ ಹೋರಾಟಕ್ಕೆ ಈಗ ಹಿಂದಿನ ಜಿಲ್ಲಾ ಅಧಿಕಾರಿಗಳಿಗೆ ಮನವಿ ಕೊಟ್ಟಿರ್ತೀವಿ ಒಂಬತ್ತು ಒಂದು ಎರಡ್ ಸಾವಿರದ ಇಪ್ಪತ್ತೈದರಂದು. ಅಲ್ಲಿಂದ ನಮ್ಮ ತಹಸೀಲ್ದಾರ್ ಕಚೇರಿಗೆ ಬಂದಿರುತ್ತದೆ. ಅಲ್ಲಿಂದ ಈಗ ಆರ್ I V A ಇವರೆಲ್ಲ ರಿಪೋರ್ಟ್ ಹಾಕ್ಬೇಕಂತ ಹೇಳಿದ್ರೆ ಪೆಂಡಿಂಗ್ ಇರುತ್ತೆ.
ಹಾ, ನಮಸ್ತೆ.
ಈಗ ಅಲ್ಲಿ ಹಲವಾರು ಬಡ ಜನರೇ ಇದ್ದಾರೆ.
ಹಾ, ಧರಣಿ ಮಾಡ್ತಾ ಇದ್ದಾರೆ, ಮೆಮೊರಾಂಡಮ್ ಇಸ್ಕೊಂಡು ಬಂದಿದ್ದೀನಿ.
ಬೈರಕೂರು ಹೋಬಳಿ ಕಾಮಸ್ಕಾನಹಳ್ಳಿ ಗ್ರಾಮದ ಹದಿನೈದು ಸರ್ವೆ ನಂಬರ್ ಅಲ್ಲಿ ಇನ್ನೂರ ಐವತ್ತೆಂಟು ಎಕರೆ ಇರುತ್ತದೆ. ಅದರಲ್ಲಿ ಎಲ್ಲಾರು ಈಗ ಅದರಲ್ಲಿ ಏನೋ ಒಂದು ನಿವೇಶನ ಬೇಕು ಅಂತ ಹೇಳ್ಬಿಟ್ಟು ಅಧಿಕಾರಿಗಳಿಗೆ ಮನವಿ ಕೊಟ್ಟು ರಿಕ್ವೆಸ್ಟ್ ಎಲ್ಲ ಮಾಡ್ತಾ ಇದ್ರೆ ಹಿಂದೆ ಭೂಮಾಕ ಭೂ ದುಡ್ಡಿನ ಮಾಲೀಕರು ನೈಟಿಗೆ ನೈಟೇ ಹೋಗಿ ಆ ಮರಗಳನ್ನು ಕಟಾವ್ ಮಾಡಿ ಸೇಲ್ ಮಾಡ್ತಾ ಇರ್ತಾರೆ. ಪ್ಲಸ್ ಪೊಲೀಸ್ ಇಲಾಖೆ ಆಗ್ಬೋದು, ಫಾರೆಸ್ಟ್ ಇಲಾಖೆ ಆಗ್ಬೋದು, ಯಾವುದೇ ಇಲಾಖೆನೇ ಅದನ್ನ ಖಂಡಿಸ್ಲಿಲ್ಲ. ಬಡವರಿಗೆ ಹೋಗೋ ಜಮೀನಿಗೆ ಅಡ್ಡ ಬರ್ತಾರೆ ಎಲ್ಲಾ ಅಧಿಕಾರಿಗಳು. ಈಗ ನಿನ್ನೆ ಹೋಗಿ ಅವ್ರು ಏನೋ ನಮ್ಮ ಜಾಗದಲ್ಲಿ ಯಾರೋ ಬಂದಿದ್ದಾರೆ ಅಂತ ಹೋದ್ರೆ ಎಲ್ರನ್ನೂ ತಡೆ ಮಾಡಿ ಓಡಿಸಿದ್ರು. ಆದ್ರೆ ನಾವು ಸ್ಥಳಕ್ಕೆ ಹೋಗಿ ಅದು ನಮ್ಮದು ಅಂತ ಹೇಳಿದಕ್ಕೆ ಅದನ್ನು ಬಿಟ್ಟಿರ್ತಾರೆ. ಈಗ ಯಾರು ಕಟಾವ್ ಮಾಡಿರ್ತಾರೋ ನೈಟ್ ನೈಟ್ ಯಾರಿಗೂ ಗೊತ್ತಿಲ್ದಂಗೆ ಅವ್ರ ಮೇಲೆ ಕಾನೂನು ರೀತಿ ಕ್ರಮ ತಗೊಳ್ಳೇಬೇಕು, ಅವ್ರನ್ನ ಜೆ ಸಿಗೆ ಅರೆಸ್ಟ್ ಮಾಡ್ಲೇಬೇಕು.
ಇದರಿಂದ ನಮ್ಮ ಕೊಂಡಪ್ಪ ಸಾರು ಏನ್ ಮನವಿ ನಮ್ಗೆ ಹೇಳ್ತಾರೋ, ನಾವ್ ಏನ್ ಮನವಿ ಕೊಡ್ತೀವೋ ಅದ್ರ ಮುಖಾಂತರ ಅವ್ರಿಗೆ ಕಾನೂನು ರೀತಿ ಕ್ರಮ ತಗೊಳ್ಳೇಬೇಕಂತ ನಮ್ಮ ಒತ್ತಾಯ ಸಮತಾ ಸೈನಿಕ ದಳ ವತಿಯಿಂದ. ಎರಡು ಒಂದೇ ಬಿಡು. ಹ್ಮ್ ಅಕ್ಕ ಕೈ ಅಕ್ಕ.
ಮತ್ತೆ ಬೈರಕೂರು ಹೋಬಳಿ ಕಾಮಸನ ಕಾಮಸಾನಹಳ್ಳಿ ಗ್ರಾಮ ಸರ್ವೆ ನಂಬರ್ ಹದಿನೈದರಲ್ಲಿ ಸುಮಾರು ಇನ್ನೂರು ಎಕರೆ ಮೇಲ್ಪಟ್ಟು ಗೋಮಾಳ ಇದೆ.
ಹ್ಮ್
ಸುಮಾರು ಹತ್ತು ಹನ್ನೆರಡು ಹಳ್ಳಿಯವರೇ ನಿವೇಶನ ರಹಿತರಿಗೆ ನಿವೇಶನ ಕೊಡಬೇಕು ಅಂತೇಳಿ ಸಮತಾ ಸೈನಿಕ ದಳದಂತ ಮನವಿಯನ್ನು ಸ್ವೀಕರಿಸಿದ್ದೇನೆ. ಇದರಲ್ಲಿ ಸಾವಿರದ ಒಂಬೈನೂರ ಎಂಬತ್ತೊಂಬತ್ತು ನಮೂನೆ ಐವತ್ಮೂರು ಮತ್ತು ಎರಡು ಸಾವಿರದ ಹದಿನೇಳು ಹದಿನೆಂಟರಲ್ಲಿ ನಮೂನೆ ಐವತ್ತೇಳು ಯಾರು ಅರ್ಜಿ ಸಲ್ಲಿಸ್ಕೊಂಡಿದ್ದಾರೆ ಏನು ಅನ್ನೋದನ್ನು ಪರಿಶೀಲನೆ ಮಾಡಬೇಕಾಗತ್ತೆ. ಹಾಗಾಗಿ ಈಗ ಏನು ಮನವಿಯನ್ನು ಕೊಟ್ಟಿದ್ದಾರೋ ಇದನ್ನು ನಾನು ಉಪ ತಹಶೀಲ್ದಾರ್ ಬೈರ್ಪುರ್ ಅವ್ರಿಗೆ ಕಳಿಸ್ಕೊಡ್ತೀನಿ. ಅಲ್ಲಿಂದ ಮಾಹಿತಿ ಏನು ಬರುತ್ತೋ ತಿಳ್ಕೊಂಡು ನಿಮ್ಗೆ ಮಾಹಿತಿನ ತಿಳಿಸ್ತೀನಿ. ತದನಂತರ ನೀವು ಸಂಘದ ಮುಖಂಡರು ಮೇಡಮ್ ಗಮನಕ್ಕೆ ತಂದಿರ್ತೀನಿ ಮೊದಲನೇ ಈಗ, ಮತ್ತೆ ತಾವು ಬಂದು ಮುಖಂಡರು ಬಂದು ಮಾತಾಡಿ ಅಂತಿಮವಾಗಿ ತಹಶೀಲ್ದಾರು ಏನು ಕ್ರಮ ಕೊಡ್ತಾರೋ ನೋಡೋಣ.
ಅಲ್ಲ ಸಾಹೇಬ್ರೆ, ಈಗ ರಾತ್ರಿ ರಾತ್ರಿಗೆ ಆ ನೀಲಗಿರಿ ಮರಗಳನ್ನು ಇದನ್ನು ರಾತ್ರಿ ರಾತ್ರಿಗೆ ಯಾರಿಗೂ ಗೊತ್ತಿಲ್ದಂಗೆ ಕಟಾವ್ ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ಅವ್ರ ಮೇಲೆ ಏನ್ ಆಕ್ಷನ್ ತಗೊಂತೀರಿ?
ಫೆನ್ಸಿಂಗ್ ಕೂಡ ಆಗಿದ್ದಾರೆ.
ಈಗ ಎಷ್ಟು ದಿವಸ ಆಯ್ತು ಈ ಥರ ಆಗಿ?
ಈಗ ನಿನ್ನೆ ಅಲ್ದ ಮೊನ್ನೆ ಮೂರ್ ನಾಲ್ಕು ದಿವಸದಿಂದ ನಡೀತಾನೆ ಇದೆ ಸರ್ ಕೊಟ್ಟಿದ್ದೀನಿ.
ಮೆನ್ಷನ್ ಮಾಡ್ಕೊಡಿ ನೀವು ಅರ್ಜಿ ಇಂಥವ್ರು ಈ ಥರ ಮಾಡಿ.
ಅಲ್ಲ, ಅವ್ರ ಹೆಸರು ನಮ್ಗೆ ಗೊತ್ತಿಲ್ಲ, ನೈಟ್ ಕಳ್ತನ ಮಾಡೋರ್ ಹೆಸರು ನಮ್ಗೆ ಹೆಂಗ್ ಗೊತ್ತಾಗುತ್ತೆ?
ಈಗ ಈಗ ನಾವು ಹೋಗಿ ನೋಡೋಕ್ಕಾಗುತ್ತೇನಪ್ಪ?
ಅಲ್ಲ ಸ್ವಾಮಿ, ನೀವು ಪರಿಶೀಲನೆ
ಸ್ವಲ್ಪ
ಅಲ್ಲ, ನಾ ಅಲ್ಲಲ್ಲ
ಮಾಡಿ ಇಮಿಡಿಯೇಟ್ಲಿ ಅವ್ರ ಮೇಲೆ ಆಕ್ಷನ್ ತಗೋಬೇಕು.
ಪೊಲೀಸ್
ಅಂತ.
ನಾನೇನು ನಾನು ಏನು ಹೇಳಿದ್ದೀನಿ, ಈಗ
ಇಲಾಖೆಗೆ ಒಂದು ಇಂಟಿಮೇಷನ್ ಕೊಟ್ಟು.
ಹ್ಮ್
ತಮ್ಮ ಮನವಿಯನ್ನ ಏನು ನಾನು ಸ್ವೀಕರಿಸಿದ್ದೀನೋ ಅದನ್ನ ನಾನು ಉಪ ತಹಶೀಲ್ದಾರ್ ಬೈರ್ಪುರ್ ಅವ್ರಿಗೆ ಕಳಿಸ್ತೀವಿ.
ಹ್ಮ್ ಹ್ಮ್
ಅವರೆಲ್ಲ ಹೋಗಿ ಮಾಜರ್ ಮಾಡ್ತಾರೆ, ಯಾರು ಮಾಡಿದ್ದಾರೆ ಏನು ಅಂತೇಳಿ.
ಹ್ಮ್
ಅಲ್ಲಿ ಮಾಜರ್ಗಿಂತ ಇಂಥವ್ರು ಅಂತ ಹೋದ್ಮೇಲೆ ಅವ್ರು ಹೇಳ್ತಾರೆ ಪಬ್ಲಿಕ್ಸು
ಹೇಳ್ಸಿ ಅವ್ರ ಮೇಲೆ ಇಮಿಡಿಯೇಟ್ಲಿ ಆಕ್ಷನ್.
ಬಂದ ಮೇಲೆ ನೀವು ಬನ್ನಿ, ತಹಶೀಲ್ದಾರ್ ಹತ್ರ ನಾನು ಮಾತಾಡ್ತೀನಿ, ಮೆಮೊರಾಂಡಮ್ ಕೊಟ್ಟಿದ್ದ ಬಗ್ಗೆ ಮಾತಾಡ್ಬಿಟ್ಟು ಫೈನಲೈಸ್ ಮಾಡೋಣ.
ಹ್ಮ್ ಹ್ಮ್
ತಾವು ಏನು ಕೊಟ್ಟಿದ್ರೆ ನಾನು ಕಳಿಸ್ಕೊಡ್ತೀನಿ.
ಮತ್ತೆ ಸಾಹೇಬ್ರೆ, ಇದು ಹಿಂದೆ.